ಸಿ ಎಲ್ಲರಿಗೂ ಇದೆಲ್ಲ ನಡೆಯುತ್ತೆ, ಲೈಕ್ ಬ್ರೇಕಪ್ಸ್ ಆಗುತ್ತೆ ಮತ್ತೆ ಇದೆಲ್ಲ ಆಗುತ್ತೆ. ನಿಜ ಹೇಳ್ಬೇಕಂದ್ರೆ ಅದ್ ನನ್ಗಾಗಿದೆ, ಲೈಕ್ ಡೈರೆಕ್ಟ್ ಆಗಿ ಹೇಳ್ತೀನಿ.
ಅಟ್ಲೀಸ್ಟ್ ಇವಾಗ ಬಂದ್ಬಿಟ್ಟು ಅವರು ಸಡನ್ ಆಗಿ ಬಂದು ನಾನು ನಿನ್ನ ಮದುವೆ ಆಗಕ್ಕೆ ಸಿದ್ಧ ಇದ್ದೀನಿ Eshani ಅಂತ ಹೇಳಿದ್ರೆ,
ಹಾ. ಅಲ್ಲಿ ಬಿಗ್ ಬಾಸ್ ಮನೇಲಿ ಇರುವಾಗ ನಂದು ಲೈಕ್ ಸರ್ಟನ್ ಸ್ಮಾಲ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ನಾನ್ ಕೇಳಲಿಲ್ಲ ಅವ್ರಿಗೆ ಪ್ಲೀಸ್ ನನ್ನ ಸೇವ್ ಮಾಡಿ ಅಂತ.
ಹ್ಮ್
ನಾನ್ ಯಾ ನಾನ್ ಆ ತರ ಹೇಳಕ್ಕೂ ಹೋಗ್ಲಿಲ್ಲ ಅವ್ರಿಗೆ.
ಕೆಲವರು ಬಿಗ್ ಬಾಸ್ಗೆ ಹೋದ್ಮೇಲೆ ಹುಡುಗ ಹುಡುಗಿ ಜೋಡಿ ಆಗ್ಬಿಡೋದು ಅಂದ್ರೆ ಹೈಲೈಟ್ ಆಗೋಕ್ಕೋಸ್ಕರ ಏನೋ ಒಂದು ಬಣ್ಣ ಕಟ್ಟಿ ಏನೋ ಒಂದು ಫ್ರೆಂಡ್ಶಿಪ್ ನಾಟಕನೋ ಅಥವಾ ಲವ್ ನಾಟಕನೋ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ Eshani ಅವರು ಕೂಡ michael ಅವ್ರ ಜೊತೆ ಸೇರಿ ಆಟ ಆಡ್ತಾ ಇದ್ದಾರೆ ಅನ್ನೋ ಒಂದು ಒಂದು ಸುದ್ದಿ ಆಯ್ತು.
ಹ್ಮ್ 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 ಹ್ಮ್
ಅದನ್ನ ನಾನು ನಿಮ್ಗೆ ಕೇಳೋದೇನಪ್ಪ ಅಂದ್ರೆ, ಅದು ಸೀರಿಯಸ್ ಆಗಿ ಆಗಿದ್ದ ಅವ್ರ ಮೇಲೆ ಒಂದು ಲವ್ ಆಗ್ಲಿ ಫ್ರೆಂಡ್ಶಿಪ್ ಆಗ್ಲಿ ಅಥವಾ ಬೇಕು ಅಂತ ನೀವು ಮಾಡ್ಕೊಂಡಿದ್ದ?
ಹ್ಮ್ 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 ಇಲ್ಲ, ಡೆಫಿನೆಟ್ ಆಗಿ ಬೇಕು ಅಂತ ಮಾಡ್ಕೊಂಡಿರ್ಲಿಲ್ಲ. ಸಿ ಯಾರು ಲೈಕ್ michael ಅವ್ರನ್ನ ನಂಗ್ ನನ್ಗೆ ಗೊತ್ತಿರ್ಲಿಲ್ಲ ಇದಕ್ ಮುಂಚೆ, ಏನು ಯಾರು ಅಂತನೂ ಇಲ್ಲ, ನನ್ಗೆ ಗೊತ್ತಿರ್ಲಿಲ್ಲ.
michael ಯಾರು ಅಂತ ಗೊತ್ತಿರ್ಲಿಲ್ಲ.
ಸೊ ಮನೇಲಿ ಬಂದ ತಕ್ಷಣ ಓಕೆ ಅವ್ರನ್ನ ನೋಡಿ ಓಕೆ ಲೈಕ್ ಒಂಥರ ಲೈಕ್ ಅಟ್ರಾಕ್ಷನ್ ಇತ್ತು. ಸೊ ಅದು ಲವ್ ಎಲ್ಲ ತುಂಬಾ ಜಾಸ್ತಿ ಲೈಕ್ it's strong word ಅಂತ ಹೇಳ್ತೀನಿ.
ಹೌದು,
ಒಂದು ಕನೆಕ್ಷನ್ ಇತ್ತು ಅಂತ ಅನ್ಸುತ್ತೆ. ಸೊ ನಮ್ದು ಫ್ರೆಂಡ್ಶಿಪ್ ಚೆನ್ನಾಗಿತ್ತು.
ಅವ್ರದ್ದು Kannada ಅಷ್ಟಕ್ಕಷ್ಟೇ, ನಿಮ್ದು Kannada ಅಷ್ಟಕ್ಕಷ್ಟೇ, ಒಳ್ಳೆ ಜೋಡಿ ಆಯ್ತಿತ್ತು ಅನ್ನಿಸ್ತದೆ.
<laughs> ಹೌದು, ಹಂಗೆ ಹಾಗೆ. ಸೊ ನಮ್ ಚೆನ್ನಾಗಿರೋದ್ ಫ್ರೆಂಡ್ಶಿಪ್ ಇದೆ.
ಹ್ಮ್
ಅಂಡ್ ನಾವ್ ಡಿಸೈಡ್ ಮಾಡಿದ್ವಿ, ಯಾಕೆಂದ್ರೆ ತುಂಬಾ ಡಿಫ್ರೆಂಟ್ ಆಗಿ ಇದೀವಿ ನಾವಿಬ್ರು. So at the same time similarities ಇದೆ, ಬಟ್ ಡಿಫ್ರೆನ್ಸಸ್ ಇದೆ. ಅಂಡ್ ನಾವು ಫ್ರೆಂಡ್ಶಿಪ್ ಫ್ರೆಂಡ್ಸ್ ಆಗೇ ಇರೋಣ ಅಂತ ಅಷ್ಟೇ ಇತ್ತು.
ಆದ್ರೆ ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, michael ಅವ್ರಿಗೂ ನಿಮ್ಗೂ ಒಂದು ವಾದ ವಿವಾದಗಳ ನಡೆದು ಅಲ್ಲಿ ಸ್ವಲ್ಪ ಗಲಾಟೆ ಆದಾಗ ಬಹಳ ಎಮೋಷನ್ ಆಗ್ತೀರಿ ನೀವು.
ಹ್ಮ್ ಹ್ಮ್
ಅವಾಗ ಒಂದು ಮಾತು ಹೇಳ್ತೀರಿ, ನಾನು ಹಿಂದೆ ಎಲ್ಲ ಅನುಭವಿಸ್ ಬಂದಿದ್ದೀನಿ, ಮತ್ತೆ ಆ ನೋವನ್ನ ನಾನು ಪಡೆ ಮತ್ತೆ ಪಡೆಯಕ್ಕೆ ನಾನು ಇಷ್ಟಪಡಲ್ಲ ಅನ್ನೋ ಮಾತನಾಡ್ತೀರಿ.
ಹ್ಮ್ ಹ್ಮ್
ಆ ಹಿಂದೆ ಏನ್ ನೋವಾಗಿತ್ತು ಅಂತ ಹೇಳ್ಬೋದಾ?
ಆಮ್ ಸಿ ಎಲ್ಲರಿಗೂ ಇದೆಲ್ಲ ನಡೆಯುತ್ತೆ, ಲೈಕ್ ಬ್ರೇಕಪ್ಸ್ ಆಗುತ್ತೆ ಮತ್ತೆ ಇದೆಲ್ಲ ಆಗುತ್ತೆ. ನಿಜ ಹೇಳ್ಬೇಕಂದ್ರೆ ಅದ್ ನನ್ಗಾಗಿದೆ, ಲೈಕ್ ಡೈರೆಕ್ಟ್ ಆಗಿ ಹೇಳ್ತೀನಿ. ಅಂಡ್ ಅದರಿಂದ ನನ್ಗೆ ಸ್ವಲ್ಪ ಲೈಕ್ ಯುನೋ ಇಮೋಷನ್ಸ್ ಜಾಸ್ತಿ ಆಗಿದೆ. ಅಂಡ್ ನಮ್ ನಮ್ಗೆ ಯಾವಾಗ್ಲೂ ಅಪ್ಸ್ ಅಂಡ್ ಡೌನ್ಸ್ ಇರುತ್ತಲ್ವ, ಸೊ ಡೌನ್ಸ್ ನಾನ್ ಜಾಸ್ತಿ ನೋಡಿದೀನಿ. ರಿಲೇಶನ್ಶಿಪ್ ಬಗ್ಗೆ ಇರ್ಲಿ, ಫ್ರೆಂಡ್ಶಿಪ್ ಬಗ್ಗೆ ಇರ್ಲಿ, ಯಾವ ತರನೂ ಇರ್ಲಿ, ಯಾವ ರಿಲೇಶನ್ಶಿಪ್ ಇರ್ಲಿ. ಅಂಡ್ ಅದರಿಂದ ನಂಗೆ ತುಂಬಾ ಎಫೆಕ್ಟ್ ಆಗಿತ್ತು. ಸೊ ಅಲ್ಲಿ ಬಿಗ್ ಬಾಸ್ ಮನೇಲಿ ಇರುವಾಗ ನಂದು ಲೈಕ್ ಸರ್ಟನ್ ಸ್ಮಾಲ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು. But at the same time ನಾನು ಯೋಚನೆ ಮಾಡ್ಬಿಟ್ಟು ಓಕೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಾರ್ದು ಅಂತ ನನ್ಗೆ ಬಂತು. ನನ್ ಲೈಕ್ ಅಂಡ್ ಆ ಉಸ್ತುವಾರಿ ಎಲ್ಲ ಆಗಿದ್ಮೇಲೆ.
ಆದ್ಮೇಲೆ ಅಲ್ಲಿ ಇಬ್ರಿಗೂ ಉಸ್ತುವಾರಿ ಆದಾಗ್ಲೇ ಅಲ್ಲಿ ಜಟಾಪಟಿ ಆಗಿದ್ದು, ಯಾವುದೋ ಒಂದು ವಾಟರ್ನ ತಗೊಂಡೋಗಿ ಒಂದು ಫಿಲ್ ಮಾಡೋ ಅಂತ ಟಾಸ್ಕ್ ಇದ್ದಾಗ ಆ ಟಾಸ್ಕ್ ಪ್ರಕರಣ ನಾನು ಕೇಳ್ತಾ ಇದ್ದೀನಿ.
ಹೌದು. ಹ್ಮ್ ಹೌದು ಹೌದು.
ಅವರೆಲ್ಲೋ ನಿಮ್ಗೇನೋ ನ್ಯಾಯಬದ್ಧವಾಗಿ ನಿಂತ್ಕೊಂಡ್ರು ಅನ್ನಿಸ್ತಾ, ಅಥವಾ ನನಗೆ ಮೋಸ ಮಾಡಿದ್ರು ಅಂದ್ರೆ ನಾನು ಹೇಳ್ದಂಗೆ ಕೇಳಿಲ್ಲ ಅಂತ ಫೀಲ್ ಆಯ್ತಾ ಅವತ್ತು?
ಆಮ್ ಸೊ ಇದೇ ಎಲ್ಲರೂ ಕೇಳ್ತಾ ಇದ್ರು. ಸೊ ಅವರು ಡಿಸಿಷನ್ ತಗೊಂಡಿದ್ರು ನಾನ್ Eshaniನ ಸೇವ್ ಮಾಡ್ಬೇಕಂತ. ಅದು ಅವ್ರ ಡಿಸಿಷನ್ ಇತ್ತು. ನಾನ್ ಕೇಳಲಿಲ್ಲ ಅವ್ರಿಗೆ ಪ್ಲೀಸ್ ನನ್ನ ಸೇವ್ ಮಾಡಿ ಅಂತ.
ಹ್ಮ್
ನಾನ್ ಯಾ ನಾನ್ ಆ ತರ ಹೇಳಕ್ಕೂ ಹೋಗ್ಲಿಲ್ಲ ಅವ್ರಿಗೆ. ಸೊ ಅವ್ರಿಗೆ ಲಾಯಲ್ಟಿ ತೋರ್ಸ್ಬೇಕು, ನಾನ್ ಸೇವ್ ಮಾಡ್ಬೇಕು Eshaniನ ಅಂತ ಹೇಳಿದ್ರು. ಸೊ ಅವ್ರು ನಮ್ ಲೈಕ್ ನನ್ ಜೊತೆ ಕೂತ್ಕೊಂಡ್ ಮಾತಾಡಿದ್ರು, ಮತ್ತೆ ವಿನಯ್ ಅವ್ರ ಜೊತೆ, ನಮ್ರತಾ ಅವ್ರ ಜೊತೆ, ಯಾಕಂದ್ರೆ ನಮ್ ಟೀಮ್ ಇತ್ತಲ್ವಾ.
ಹ್ಮ್ ಒಂದು ಸ್ಟ್ಯಾಂಡ್ ಒಂದು ಜಡ್ಜ್ಮೆಂಟ್ ಎರಡ್ ಮೂರು ಸರಿ ಚೇಂಜ್ ಆಗ್ಬಿಡ್ತು.
ಹೌದು ಹೌದು
ಅವಾಗ ಸ್ವಲ್ಪ ಅದು ಗೊಂದಲ ತೆಗೆದಾಕುವಂತಲ್ಲಿ ಮನೆಯವರಿಗೆ.
ಹೌದು. ಮತ್ತೆ ಆ ಟಾಸ್ಕ್ ಬರುವಾಗ ಉಸ್ತುವಾರಿ ಇರುವಾಗ ಅವರೇ ಫುಲ್ ಚೇಂಜ್ ಆಗ್ಬಿಟ್ರು michael ಅವರು.
ಯಾರು? michael ಅವರು. ಹ್ಮ್
ಸೊ ಅವ್ರು ಆ ಬಲೂನ್ ತಗೊಂಡ್ರು, ಕಾರ್ತಿಕ್ ಅವರು ವಿನಯನ ಪುಷ್ ಮಾಡಿದ್ರಲ್ವಾ, ಸೊ ಆ ಬಲೂನ್ ನ ಸೆಪರೇಟ್ ಆಗಿ ಇಟ್ಕೊಂಡಿದ್ರು.
ಪುಷ್ ಮಾಡಿ.
ಅಂಡ್ ನನ್ಗೆ ಆಮೇಲೆ ಗೊತ್ತಾಯ್ತು ಅವ್ರು ಆ ಬಲೂನು ಅವ್ರ ಟೀಮ್ ಟ್ಯಾಂಕ್ ಒಳಗಡೆ ಹಾಕ್ತಾ ಇದ್ರಂತ.
ಹಾ,
ಸೊ ಆ ಅದ್ ಪರವಾಗಿಲ್ವಾ, ಯಾಕಂದ್ರೆ ಅವ್ರ ಎಥಿಕ್ಸ್ ಅವರು.
ಅದು ಫೋಲ್ ಅಂತ ಕನ್ಸಿಡರ್ ಮಾಡಬೇಕಾಗಿತ್ತು.
ಹೌದು ಹೌದು
ಬಟ್ ಅದನ್ನ ಕೊನೆಗೆ ನೀವೇ ಎತ್ಕೊಂತೀರ.
ಹೌದು. ನಾನ್ ಏನಕ್ಕೆ ಅದ್ ಮಾಡ್ದೆ ಅಂದ್ರೆ ತನೀಶಾ ಅವ್ರು ಬಂದ್ಬಿಟ್ಟು ಆ ಮೂರ್ ಬಲೂನ್ಸ್ ನ ಬರ್ಸ್ಟ್ ಮಾಡಿದ್ರು.
ವೇಸ್ಟ್ ಮಾಡಿದ್ರು, ವೇಸ್ಟ್ ಮಾಡಿದ್ರು ಅದು.
ಹೌದು.
ಹ್ಮ್
ಸೊ ನನ್ ಪ್ರಕಾರ ಅದ್ ಸರಿಯಾಗಿರ್ಲಿಲ್ಲ. ಅಂಡ್ ಆ ಬಲೂನ್ ನಾನ್ ತಗೊಂಡು ನಮ್ ಟ್ಯಾಂಕ್ ಅಲ್ಲೇ ಹಾಕಿದ್ವಿ.
ಹ್ಮ್
ನನ್ ಪ್ರಕಾರ ಅದ್ ಫೇರ್ ಆಗಿತ್ತು.
ನಿಮ್ ಪರವಾಗಿ ನಿಮ್ಗೆ ಅದು ಲಾಯಲ್ಟಿ ಅನಿಸ್ತು, ಅವ್ರ ಪರವಾಗಿ ಅದು ಒಂಥರ ಲಾಯಲ್ಟಿಗೆ ಅವರು ಮುಖ ಮಾಡಿದ್ರು.
ಹೌದು ಹೌದು.
ಅದು ಇವತ್ತಿಗೂ michael ಅವ್ರ ಕಂಡ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಅಟ್ಲೀಸ್ಟ್ ಇವಾಗ ಬಂದ್ಬಿಟ್ಟು ಅವರು ಸಡನ್ ಆಗಿ ಬಂದು ನಾನು ನಿನ್ನ ಮದುವೆ ಆಗಕ್ಕೆ ಸಿದ್ಧ ಇದ್ದೀನಿ Eshani ಅಂತ ಹೇಳಿದ್ರೆ ಹೆಂಗಿರುತ್ತೆ ನಿಮ್ಮ ರಿಯಾಕ್ಷನ್ ನಿಮ್ಗೆ?
ಹಾ <laughs> ಇಲ್ಲಪ್ಪ, ನಾವಂತೂ ಬರೀ ಫ್ರೆಂಡ್ಸ್ ಆಗಿದೀವಿ, ಏನು ಮದ್ವೆ ಅಂತೂ ಏನು ಇರಲ್ಲ. ಡೆಫಿನೆಟ್ ಆಗಿ ಲೈಕ್ ಅದ್ ನನ್ಗೆ ಗೊತ್ತು. ಅಂಡ್ ಅವ್ರಿಗೆ ಏನಾದ್ರು ಆ ತರನು ಮಾತಾಡಕ್ ಹೋಗಲ್ಲ.
ಯಾಕಂದ್ರೆ Bigg Boss ಅಲ್ಲಿ ಆಲ್ರೆಡಿ ಜೋಡಿಗಳು ಆಗ್ಬಿಟ್ಟಿದೆ ತುಂಬಾ ಜನ.
ಹ್ಮ್ ಹ್ಮ್
ಅದರಿಂದ ಇದು ಒಂದು ಜೋಡಿ ಆಗ್ಬೋದಾ ಈ ಸೀಸನ್ ಅಲ್ಲಿ ಅಂತ ಮಾತು ಕೇಳ್ತಾ ಇದ್ದೀನಿ.
ಇಲ್ಲ, ಡೆಫಿನೆಟ್ ಆಗಿಲ್ಲ. ನಮ್ ಒಳ್ಳೇದ್ ಫ್ರೆಂಡ್ಶಿಪ್ ಇದೆ ಅಂಡ್ ಆ ತರನೇ ನಡೀಲಿ ಅಂತ ಅನ್ಸುತ್ತೆ ಅಷ್ಟೇ.
ಹ್ಮ್.